ಹಲೋ ಫ್ರೆಂಡ್ಸ್, ಇವತ್ತು ಅಮ್ಮನ ಮನೆಗೆ ಬಂದಿದ್ದೀವಿ. ಅಮ್ಮ ದುಂಡು ಮಲ್ಲಿಗೆ ಹೂವಿನ ಹಾರ ಮಾಡ್ತಾ ಇದ್ದಾರೆ. ಸೊ ಹೇಗೆ ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬರ್ರಿ. ಅವ್ರಿಗೀಗ ಎಂಬತ್ತೆಂಟು ವರ್ಷ. ಹಾರ ಮಾಡ್ತಿದ್ದಾರೆ. ಅಕ್ಕ ಮಾತಾಡ್ರಿ.
ಹಲೋ.
ಹಾಂ, ನಮ್ಮಮ್ಮಗೆ ನೋಡ್ರಿ ಎಂಬತ್ತೆಂಟು ವರ್ಷ ಆಗಿದೆ.
ಹ್ಞೂ.
ಎಷ್ಟು ಚೆನ್ನಾಗಿ ಮಲ್ಲಿಗೆ ಹೂವಿನ ಹಾರ ಮಾಡ್ತಾ ಇದ್ದಾರೆ. ಸೊ ಒಂದು ಥರ್ಮಕೋಲ್ ತೊಗೊಂಡು, ಈ ಥರ ಒಂದು ಥರ್ಮಕೋಲ್ ತೊಗೊಂಡು ಅದರಲ್ಲಿ ಕಾಟನ್ ಇಟ್ಬಿಟ್ಟು ಮಾಡ್ತಾ ಇದ್ದಾರೆ ನೋಡಿ. ಥರ್ಮಕೋಲನ್ನು ಕಾಟನಲ್ಲಿ ಇಟ್ಬಿಟ್ಟು ಸುತ್ತಕೊಂಡು ಅದು ತಿರುಗಿಸ್ಕೋಬೇಕಾದ್ರೆ ತೊಟ್ಟನ್ನು ನಾವು ಒಂದು ಹನಿ ತ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಆ ಥರ ತಿರುಗಿಸ್ಕೋಬೇಕು. ಅದು ತೊಟ್ಟು ಸ್ವಲ್ಪ ತೆಳುವು ಇದ್ದರೆ ಅದಕ್ಕೆ ಇನ್ನೊಂದು ಲೇಯರು ತೆಳುವಾಗಿ ಕಾಟನ್ ಹಾಕ್ಕೊಂಡು ಈ ಥರ ತಿರುಗಿಸ್ಕೋಬೇಕು. ಈ ಥರ ತಿರುಗಿಸ್ಕೊಂಡಾಗ ಮೊಗ್ಗು ಚೆನ್ನಾಗಿ ಬರುತ್ತೆ. ಅದು ಕೆಳಗಡೆ ತೊಟ್ಟು ಕಟ್ಟಲಿಕ್ಕೆ ಈಸಿ ಆಗುತ್ತೆ. ಸೊ ಕಲರಿಂಗ್ ಮಾಡಲಿಕ್ಕೂ ಸಹಿತ ಅನುಕೂಲ ಆಗುತ್ತೆ.
ಬಂದ್ರು ನೋಡಿ.
ಈ ಥರ ನೀರಿಟ್ಕೊಂಡು ಸ್ವಲ್ಪ ಸ್ವಲ್ಪ ಒಂದು ಕೈಗೆ ಹಚ್ಕೊಂಡು ಮೊಗ್ಗು ಮಾಡ್ಕೋಬೇಕು. ಹೇಗೆ ಮಾಡ್ತಾರೆ ನೋಡಿ, ಆ ಥರ ಸುತ್ಕೋತಾರೆ ಕಾಟನ್ ಇಟ್ಬಿಟ್ಟು. ಆ ಥರ ಸುತ್ತ ಒಂದು ಥರ್ಮಕೋಲ್ ಗುಂಡನ್ನು ಕಾಟನ್ ಒಳಗೆ ಇಟ್ಕೊಂಡು ನೀಟಾಗಿ ಅದು ಸುತ್ಕೊಳ್ತಾ ಇದ್ದಾರೆ. ಕಣ್ಣು ಆ್ಯಕ್ಚುಲಿ ಒಂದು ಸರಿಯಾಗಿ ಕಾಣಿಸಲ್ಲ, ಒಂದೇ ಕಣ್ಣಲ್ಲೇ ಮಾಡ್ತಾರೆ ನೋಡ್ರಿ ಅವ್ರು. ಖಾಲಿ ಕುತ್ಕೊಳೋದಿಲ್ಲ ಯಾವಾಗೂ. ಈ ಥರ ಮಾಡ್ತಾಯಿದ್ದಾರೆ. ಅದು ಮಾಡಿಬಿಟ್ಟು ಆ ತೊಟ್ಟಿಗೆ ಅದು ಕಲರ್ ಹಾಕ್ಕೊಳ್ತಾರೆ ಅವರು. ಗ ಫಸ್ಟ್ ಗಂಜಿ ಹಾಕ್ಕೊಳ್ತಾರೆ, ಮೈದಾ ಹಿಟ್ಟಿಂದು ಗಂಜಿ ಹಾಕ್ಕೊಳ್ತಾರೆ. ಈ ಒಂದು ಮೈದಾ ಹಿಟ್ಟಿಂದು ಗಂಜಿ ಇದು. ಇದನ್ನು ಹಾಕ್ಬಿಟ್ಟು ಒಂದು ಫ್ಯಾನ್ ಕೆಳಗಡೆ ಹಾಕ್ಬಿಟ್ಟು ಒಣಗಿಸ್ಕೊಳ್ತಾರೆ ಒಂದು ದಿವಸ. ಸೊ ಒಣಗಿಸ್ಕೊಂಡು ಆ ನಂತರ ಅದಕ್ಕೆ ಈ ಒಂದು ಅಕ್ರಿಲಿಕ್ ಕಲರ್ ಬರ್ತದಲ್ಲ, ಈ ಕಲರನ್ನು ಅದಕ್ಕೆ ಹಾಕ್ಕೊಳ್ತಾರೆ. ತುದಿಗೆ, ಈ ತೊಟ್ಟುಗಳಿಗೆ ಈ ಥರ ಕಲರನ್ನು ಹಾಕ್ಕೊಳ್ತಾರೆ. ಕಲರ್ ಹಾಕ್ಕೊಂಡ್ಬಿಟ್ಟು ಆನಂತರ ಈ ಥರ ಒಂದು ಒಣಗಿದಾದಮೇಲೆ ಈ ಥರ ಹಾರ ಮಾಡ್ಕೊಳ್ತಾರೆ. ಮಲ್ಗೆ ದುಂಡು ಮಲ್ಲಿಗೆ ಹೂವಿನ ಹಾರ ಮಾಡ್ಕೊಳ್ತಾರೆ. ಈಗ ಅದು ಮಾಡೋದು ಆಗಿದೆ ಈ ಥರ. ಸೊ ಅದು ಗುಂಡು ಮಾಡೋದು ಆದಮೇಲೆ ಅದಕ್ಕೆ ಗಂಜಿ ಹಾಕಬೇಕು. ಗಂಜಿ ಹಾಕಿದ ನಂತರ ಅದಕ್ಕೆ ಒಣಗಿದಾದಮೇಲೆ ಅವರು ಅಕ್ರಿಲಿಕ್ ಕಲರ್ನ, ಗ್ರೀನ್ ಕಲರನ್ನು ಹಾಕ್ಕೊಳ್ತಾರೆ. ಅದಕ್ಕೆ ಸ್ವಲ್ಪ ಟೈಮ್ ಹಿಡೀತದೆ. ಆ್ಯಕ್ಚುಲಿ ಇದರಲ್ಲಿ ಕಟ್ಟೋದೇ ಸ್ವಲ್ಪ ಕಷ್ಟ, ಮಿಕ್ಕಿದ್ದೆಲ್ಲ ಈಸಿ ಅಂತ ಹೇಳ್ತಾರೆ ಅವರು. ಸೊ ನಾವು ಸಹ ಜಸ್ಟ್ ಅಷ್ಟಾಗಿ ಏನು ಮಾಡಲ್ಲ. ಆ ಥರ ಮಾಡಿ ಕಲರ್ ಹಾಕಿರ್ತಕ್ಕಂಥ ಈ ದುಂಡು ಮಲ್ಲಿಗೆ ಹೂವಿನ ಮೊಗ್ಗುಗಳಿವು. ಮಧ್ಯದಲ್ಲಿ ಹಾಕಿ ಕಟ್ಟಲಿಕ್ಕೆ ಮಾ ಇರ್ತಕ್ಕಂಥ ಒಂದು ಈ ಕಲರಿಂಗ್ ಪೇಪರ್ ಇದು, ಕಾಟನ್ನು ಇದು ಕಲರು, ಅನಂತರ ಇದು ಥರ್ಮಕೋಲು. ಹಾರವನ್ನು ಈ ಥರ ಮಾಡಿದ್ದಾರೆ. ಸೊ ಕಟ್ಟಲಿಕ್ಕೋಸ್ಕರ ಮಾಡಿರ್ತಕ್ಕಂಥ ಒಂದು ಇವು ಇಷ್ಟೊಂದು ಮಾಡಿಟ್ಟಿದ್ದಾರೆ.
ಈ ಥರ ಒಂದು ನಾನ್ನೂರ ಐವತ್ತು ಮ ದುಂಡು ಮಲ್ಲಿಗೆ ಮಗ್ಗಿಗೆ ಒಂದು ಇಷ್ಟು ಉದ್ದದ ಒಂದು ಹಾರ ರೆಡಿ ಆಗುತ್ತೆ. ಇಷ್ಟು ಉದ್ದದ ಒಂದು ಹಾರ ರೆಡಿ ಆಗುತ್ತೆ. ಅದೆಷ್ಟು ಹಾರ ಮಾಡಿದ್ದಾರೆ ಅಂತ ಲೆಕ್ಕವೇ ಇಲ್ಲ, ಅಷ್ಟು ಹಾರಗಳನ್ನ ಮಾಡಿದ್ದಾರೆ ಅವರು. ಈಗೂ ಅದೇ ಕುತ್ಕೊಂಡು ಮಾಡ್ತಾ ಇದ್ದಾರೆ. ಇದೆ ವರಮಹಾಲಕ್ಷ್ಮಿ ಮತ್ತು ಗಣೇಶ ಹಬ್ಬದ ಟೈಮಲ್ಲಿ ತುಂಬ ಬೇಡಿಕೆ ಇರ್ತದೆ, ಈ ಹಾರಗಳು ಬೇಕು ಬೇಕು ಅಂತ ಹೇಳ್ಬಿಟ್ಟು. ಅಮ್ಮ ಮನೆಯಲ್ಲೇ ಸುಮ್ಮನೆ ಮಾಡ್ತಾರೆ, ಫ್ರೆಂಡ್ಸು ರಿಲೇಷನ್ಸು ಈ ಥರ ಯಾರು ಕೇಳ್ತಾರೋ ಅವ್ರಿಗೆ ಮಾಡಿಬಿಟ್ಟು ಕೊಡ್ತಾರೆ. ಇದು ಥರ್ಮಾಕೋಲಿಂದ ಈಗ ಸುತ್ತಿ ಮಾಡಿದ್ದು ನೋಡಿ, ಈ ಥರ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಗಂಜಿ ಹಾಕಬೇಕು. ಗಂಜಿ ಹಾಕಿದ ನಂತರ ಈ ಥರ ತೊಟ್ಟಲ್ಲಿ ಗ್ರೀನ್ ಕಲರು ಕಲರ್ ಮಾಡಬೇಕು. ಕಲರ್ ಮಾಡಿಬಿಟ್ಟು ಆಮೇಲೆ ಈ ಥರ ದುಂಡು ಮಗ್ಗೆ ಮಗ್ಗನ್ನು ಕಟ್ಟಬೇಕು. ಒಂದು ನಾನ್ನೂರೈವತ್ತು ಮಗ್ಗರಿಂದ ಒಂದು ಹಾರವನ್ನು ರೆಡಿ ಮಾಡ್ತಾರೆ. ಪುಟ್ಟ ದುಂಡು ಮಲ್ಲಿಗೆ ಹಾರ ಕಾರಲ್ಲಿ ಒಂದು ಇಡ್ತಕ್ಕಂಥ ಒಂದು ಗಣೇಶ ಮೂರ್ತಿಗೆ ಹಾಕ್ತಕ್ಕಂಥ ಒಂದು ಪುಟ್ಟದಾಗಿ ಮಾಡಿದ್ದಾರೆ. ಈ ಥರನಾಗಿ ಅವರು ಸಾಕಷ್ಟು ದುಂಡು ಮಲ್ಲಿಗೆಯನ್ನು ಹಾರ ಮಾಡ್ತಾರೆ. ಸೊ ಈ ವಿಡಿಯೋ ನೋಡಿಬಿಟ್ಟು ನೀವು ಮನೆಯಲ್ಲೇ ಈ ಥರ ಒಂದು ದುಂಡು ಮಲ್ಲಿಗೆಯನ್ನು ಹಾರವನ್ನು ಮಾಡಿಬಿಟ್ಟು ನಿಮ್ಮ ಮನೆಯ ಒಂದು ಯೂಸೇಜ್ಗೆ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.